ಕಳೆದ ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ದೇನೆ. ಈ ಹಿನ್ನೆಲೆ ಮುಂಬರುವ ಲೋಕಸಭಾ ಚುನಾವಣೆಯ ವೇಳೆಗೆ ಧಾರವಾಡ ಕ್ಷೇತ್ರದ ಟಿಕೆಟ್ ತಮಗೆ ನೀಡಬೇಕು ಎಂದು ಹನುಮಂತಪ್ಪ ನಾಗಪ್ಪ ಬಂಡಿವಡ್ಡರ್ ಒತ್ತಾಯಿಸಿದ್ರು. ಹುಬ್ಬಳ್ಳಿಯಲ್ಲಿಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು,
ಕಾಂಗ್ರೆಸ್ ಪಕ್ಷದ ಒಂದು ರಾಜಕೀಯ ಮಂತ್ರಿಗಳ ಮಕ್ಕಳಿಗೆ ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಟಿಕೆಟ್ಗಳನ್ನು ಕೊಡದ ನಮ್ಮಂಥ ಬಡವರನ್ನು ಕೂಡ ಗುರುತಿಸಿ ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ನಾನು ಕೊಡ್ಬೇಕಂತಂದು ಹೈಕಮಾಂಡ್ನಲ್ಲಿ ನಾನು ಅರ್ಜಿ ಕೊಟ್ಟಿದ್ದೀನಿ. ನನಗೆ ಕೊಡ್ತಾರೆ ಅನ್ನೋದು ಭರವಸೆ ಇದೆ. ಕೊಟ್ಟರೆ ನಾನು ಕೂಡ ಈ ಭಾಗದಲ್ಲಿ MP ಆಗ್ಬೇಕಂತ ಆಸೆ ಇದೆ. ಅದಕ್ಕೆ ತಮ್ಮ ಎಲ್ಲರ ಸಹಕಾರ ಕೂಡ ಇದೆ. ನಂದೇನಾದ್ರೂ ತಪ್ಪು ಮಾತುಗಳಾಗಿದ್ರೆ ಸಹಕರಿಸ್ಬೇಕು. ಅದಕ್ಕೆ ನಾವು ಎಲ್ಲ ಜನರ ಪರವಾಗಿ ಹೋರಾಟ ಮಾಡೋದ್ರಿಂದ ನಮಗೇನು ಜನಕ್ಕೆ ಕೆಲಸ ಮಾಡೋಕ್ಕಾಗಂಗಿಲ್ಲ. ಅಧಿಕಾರ ಇದ್ರೆ ನಾವು ಏನಾದರೂ ಕೆಲಸ ಮಾಡ್ಬೋದು ಅಂತಂದು ನನ್ನ ಅಭಿಪ್ರಾಯ ಹೇಳಲಿಕ್ಕೆ ಇಷ್ಟಪಡ್ತೀನಿ.